ಹಾಯ್ ಹಲೋ ಸ್ನೇಹಿತರೆ, welcome back to my channel. ನಾಳೆ ಅತ್ಯಂತ ಶ್ರೇಷ್ಠವಾದ ದಿನ ಅಂತಲೇ ಹೇಳ್ಬೋದು Mahashivratri. ಹಾಗಾಗಿ ನಾಳೆ ರಾತ್ರಿ ನೀವು ಹತ್ತು ಗಂಟೆ ನಂತರ ನೀವು ಸ್ಟವ್ ಕೆಳಗಡೆ ಈ ವಸ್ತುವನ್ನು ರಹಸ್ಯವಾಗಿ ಇಡಬೇಕಾಗತ್ತೆ. ಆ ವಸ್ತು ಯಾವುದು, ನಂತರ ಏನು ಮಾಡಬೇಕು ಅಂತಲೂ ತಿಳಿಸ್ಕೊಡ್ತಾ ಇದ್ದೀನಿ. ಈ ಬಾರಿ ಬಂದಿರುವಂಥ Mahashivratriಯೊಂದು ವಿಶೇಷವಾಗಿ ಶಿವಯೋಗ ರೂಪುಗೊಳ್ತಾ ಇದೆ. ಈ ಶಿವಯೋಗವನ್ನು ಅತ್ಯಂತ ಮಂಗಳಕರವೆಂದು ಕೂಡ ಪರಿಗಣಿಸಲಾಗುತ್ತೆ. ಶಿವರಾತ್ರಿಯ ದಿನ ಶಿವ ಶಿವ ಎಂದರೆ ಭಯವಿಲ್ಲ, ಶಿವನನ್ನು ನಂಬಿದರೆ ಕಷ್ಟವಿಲ್ಲ ಅಂತ ಹೇಳ್ಬೋದು. ಹಾಗಾಗಿ ಶಿವನು ತುಂಬಾ ಕರುಣಾಮಯಿ, ತನ್ನ ಭಕ್ತರಿಗೆ ಕೇಳುತ್ತನ್ನು ಕೊಡುವಾತ. ಹಾಗಾಗಿ ವರ್ಷದಲ್ಲಿ ಒಂದು ದಿನ ಬರುವ ಈ Mahashivratriಯಂದು ಭಕ್ತಿಯಿಂದ ಶಿವನನ್ನು ಆರಾಧಿಸಿದ್ರೆ ಮೋಕ್ಷ ಪ್ರಾಪ್ತಿ ಆಗುತ್ತೆ ಅಂತಲೇ ಹೇಳ್ಬೋದು. ನಾಳೆ Mahashivratri ಇರೋದ್ರಿಂದ ಬೆಳಗ್ಗೆ ಬೇಗ ಎದ್ದು ಸ್ನಾನವನ್ನೆಲ್ಲ ಮುಗಿಸಿ ಮಡಿ ಬಟ್ಟೆಯನ್ನು ಉಟ್ಟು ಶಿವನ ಆರಾಧನೆಯನ್ನು ಮಾಡಿ ನಾವು ಉಪವಾಸವನ್ನು ಕೈಗೊಳ್ಳಬೇಕಾಗತ್ತೆ. ನಾಳೆ ಇಡೀ ದಿನ ಉಪವಾಸವಿದ್ದು ಜಾಗರಣೆಯನ್ನು ಮಾಡಿದ್ರೆ ತುಂಬಾ ಒಳ್ಳೆಯದು. ಯಾರಿಗೆಲ್ಲ ಉಪವಾಸ ಇರೋಕ್ಕಾಗಲ್ಲ ಅನ್ನೋರು ಹಣ್ಣು ಹಾಲು ತಗೊಂಡು ಕೂಡ ನೀವು ಉಪವಾಸವನ್ನು ಮಾಡ್ಬೋದು. ಇನ್ನು ರಾತ್ರಿ ನಾವು ರಹಸ್ಯವಾಗಿ ಯಾವ ವಸ್ತುವನ್ನು ಗ್ಯಾಸ್ ಸ್ಟವ್ ಕೆಳಗಡೆ ಇಡಬೇಕು ಅಂತಲೂ ತಿಳಿಸ್ಕೊಡ್ತಾ ಇದ್ದೀನಿ. ನಾಳೆ ಬೆಳಗ್ಗೆ ಸ್ನಾನ ಆದ ನಂತರ ನೀವು ಶಿವನನ್ನು ಆರಾಧನೆ ಮಾಡೋದು, ನಿಮ್ಮ ಮನೆಯಲ್ಲಿ ಶಿವಲಿಂಗ ಇತ್ತು ಅಂದರೆ ಅದಕ್ಕೆ ಜಲಾಭಿಷೇಕವನ್ನು ಮಾಡೋದು, ಹಾಗೆಯೇ ಬಿಲ್ವ ಪತ್ರೆಯನ್ನು ಅರ್ಪಣೆ ಮಾಡೋದು, ವಿಭೂತಿಯನ್ನು ಅರ್ಪಣೆ ಮಾಡೋದು, ಹಾಗೆಯೇ ಶಿವ ಮಂತ್ರಗಳನ್ನು ಹೇಳ್ಕೊಳ್ಳೋದು ಕೂಡ ತುಂಬಾ ಒಳ್ಳೆಯದು. ಇನ್ನು ರಾತ್ರಿ ನೀವು ಸ್ಟವ್ ಎಲ್ಲ ಕ್ಲೀನ್ ಮಾಡಬೇಕು ಅಂದರೆ ನಾವು ರಾತ್ರಿ ಸ್ಟವ್ ಕೆಳಗಡೆ ಈ ವಸ್ತುವನ್ನು ಇಡಬೇಕಂದ್ರೆ ಮೊದಲು ನಾವು ಹತ್ತು ಗಂಟೆ ನಂತರನೇ ಈ ಕೆಲಸವನ್ನು ಮಾಡಬೇಕಾಗತ್ತೆ. ಅಂದರೆ ರಾತ್ರಿ ಅಡುಗೆ ಮನೆಯೆಲ್ಲ ಪೂರ್ತಿಯಾಗಿ ಕ್ಲೀನ್ ಮಾಡಿ ನೀವು ಸ್ಟವ್ ಎಲ್ಲ ಕ್ಲೀನ್ ಮಾಡಬೇಕಾಗತ್ತೆ. ಶಿಂಕಲ್ಲಿ ಒಂದು ಪಾತ್ರೆನೂ ಇರಬಾರ್ದು, ಆ ರೀತಿಯಾಗಿ ಪಾತ್ರೆ ಎಲ್ಲ ಕ್ಲೀನ್ ಮಾಡಬೇಕಾಗತ್ತೆ. ಯಾವಾಗಲೂ ನಾವು ಅಡುಗೆ ಮನೆಯನ್ನು ಎಷ್ಟು ಕ್ಲೀನಾಗಿ ನೀಟಾಗಿ ಇಟ್ಕೊಂಡಿರ್ತೀರಿ, ಮಹಾಲಕ್ಷ್ಮಿ ನಮ್ಮ ಮನೆಯಲ್ಲಿ ಆ ರೀತಿಯಾಗಿ ಹಣಕಾಸಿನ ಸಮಸ್ಯೆ ಅನ್ನೋದು ಬರೋದಿಲ್ಲ. ಅದಕ್ಕೋಸ್ಕರ ಅಡುಗೆ ಮಾಡಿದ ತಕ್ಷಣ ಯಾವಾಗ್ಲೂ ಪಾತ್ರೆಯನ್ನು ಯಾವಾಗಲೂ ನಾವು ಸ್ಟವ್ ಮೇಲೆ ಬಿಡೋದಾಗಲಿ, ಸ್ಟವ್ ಮೇಲೆ ಒಬ್ಬೊಬ್ರು ಪಾತ್ರೆ ಹಾಗೆ ಬಿಟ್ಟಿರ್ತಾರೆ. ಯಾವುದೇ ಕಾರಣಕ್ಕೂ ನೀವು ಸ್ಟವ್ ಮೇಲೆ ಅಡುಗೆ ಆಗಿದ್ದ ತಕ್ಷಣ ಪಾತ್ರೆಗಳನ್ನು ತೆಗೆದು ಕೆಳಗಡೆ ಇಡಬೇಕು. ಸ್ಟವ್ ಮೇಲೆ ಯಾವುದೇ ರೀತಿಯ ವಸ್ತುಗಳನ್ನು ಇಡಬಾರ್ದು. ಅಡುಗೆ ಆದ ತಕ್ಷಣ ಸ್ಟವನ್ನು ಯಾವಾಗಲೂ ಕ್ಲೀನಾಗಿ ನೀಟಾಗಿ ಇಟ್ಕೊಂಡಿರಬೇಕು. ಅದರಲ್ಲೂ ಅಗ್ನಿ ಮೂಲೆಯನ್ನು ನಾವು ಯಾವಾಗಲೂ ನೀಟಾಗಿ ಇಟ್ಕೊಂಡಿರೋದು. ಸ್ಟವ್ಗೆ ನಾವು ಫಸ್ಟು ನಾವು ಸ್ಟವ್ ಬೆಳಗ್ಗೆ ಸ್ಟವ್ ಹಚ್ತೀರಿ ಅಂದರೆ ಸ್ಟವ್ಗೊಂದು ನಮಸ್ಕಾರ ಹಾಕಿ ಅಗ್ನಿದೇವನನ್ನು ನೆನೆದು ನಾವು ಅಗ್ನಿದೇವನಿಗೆ ನಮಸ್ಕಾರ ಹಾಕಿ ಸ್ಟವನ್ನು ಹಚ್ಚಬೇಕಾಗತ್ತೆ. ಇನ್ನು ಸ್ಟವ್ ಮೇಲೆ ಯಾವಾಗಲೂ ಹಾಲು ಉಕ್ಸೋದಾಗಲಿ.
ಅಥವಾ ತುಂಬ ಗಲೀಜಂಗೆ ಇಟ್ಕೊಳ್ಳೋದಾಗಲಿ, ಅಥವಾ ಅಡುಗೆ ಮನೆಯನ್ನು ತುಂಬ ಗಲೀಜಂಗೆ ಇಟ್ಕೊಬಾರ್ದು. ಆ ಪಾತ್ರೆಗಳು ಎಲ್ಲವನ್ನು ಚೆಲ್ಲಾಪಿಲ್ಲಿಯಾಗಿ ಇಟ್ಕೊಬಾರ್ದು, ನೀಟಾಗಿ ಜೋಡಿಸ್ಕೊಂಡು ಇಟ್ಕೊಂಡಿರಬೇಕು. ಮತ್ತು ಶಿಂಕಲ್ಲೂ ಅಷ್ಟೇ ಯಾವಾಗಲೂ ಪಾತ್ರೆ ಇರಬಾರ್ದು, ಶಿಂಕು ಯಾವಾಗಲೂ ನೀಟಾಗಿ ಕ್ಲೀನಾಗಿ ತೊಳೆದಿಟ್ಕೊಂಡಿರಬೇಕು. ಅಡುಗೆ ಮನೆಯಲ್ಲೂ ಅಷ್ಟೇ ಆಹಾರ ಪದಾರ್ಥಗಳು ಕೊಳೆತು ವಾಸನೆ ಬರ್ತಾ ಇರುತ್ತೆ. ಈ ರೀತಿಯಾಗಿ ಬ್ಯಾಡ್ ಸ್ಮೆಲ್ ಬರಬಾರ್ದು, ಈ ರೀತಿಯಾಗಿ ಇಟ್ಕೋಬೇಕು. ಅಂದರೆ ಒಬ್ಬೊಬ್ಬರು ಅನ್ನ ಉಳಿದಿರುತ್ತೆ, ನಾನು ತೆಗೆದು ಆಚೆ ಹಾಕೋಣ, ಡಸ್ಟ್ಬಿನ್ಗೆ ಹಾಕೋಣ ಅಂತ ಹಾಗೆ ಇಟ್ಟಿರ್ತಾರೆ. ಅದು ಒಂಥರ ಸ್ಮೆಲ್ ಬರೋದಕ್ಕೆ ಶುರುವಾಗುತ್ತೆ. ಈ ಥರ ಆಹಾರ ಪದಾರ್ಥಗಳನ್ನು ಯಾವಾಗಲೂ ಅಡುಗೆ ಮನೇಲಿ ಇಡಬಾರ್ದು. ಅಡುಗೆ ಮನೆ ಯಾವಾಗಲೂ ಒಳ್ಳೆಯ ಸ್ಮೆಲ್ ಬರಬೇಕು. ಇನ್ನು ಅಡುಗೆ ಮನೆ ಯಾವಾಗಲೂ ಸ್ವಚ್ಛವಾಗಿ ನಾವು ಇಟ್ಕೊಬೇಕು. ನಮ್ಮ ಆರೋಗ್ಯ ಚೆನ್ನಾಗಿರ್ಬೇಕಂದ್ರೆ ಮೊದಲು ನಾವು ಅಡುಗೆ ಮನೆಯಲ್ಲಿ ನೀಟಾಗಿ ಎಲ್ಲ ಆಹಾರ ಪದಾರ್ಥಗಳನ್ನು ನಾವು ಒಳ್ಳೆಯ ಪಾಸಿಟಿವ್ ಮೈಂಡಿಂದ ನಮ್ಮ ಆರೋಗ್ಯ ಚೆನ್ನಾಗಿರಲಿ ಅಂತ ನಾವು ಖುಷಿಯಾಗಿ ಸಂತೋಷವಾಗಿ ನಾವು ಅಡುಗೆ ಮಾಡಿದ್ರೆ ಅದನ್ನು ಊಟ ಮಾಡಿದವರು ಕೂಡ ಆರೋಗ್ಯವಾಗಿರ್ತಾರೆ. ಅದಕ್ಕೋಸ್ಕರ ಅಡುಗೆ ಮಾಡಬೇಕಂದ್ರೆ ನೀವು ಸಿಟ್ಟು ಸಿಟ್ಟು ಮಾಡಿಕೊಂಡು ಅಡುಗೆ ಮಾಡೋದಾಗಲಿ, ಅಥವಾ ಪಾತ್ರೆ ತೊಳಿಬೇಕಂದ್ರೆ ಕೋಪ ಮಾಡಿಕೊಂಡು ನೆಗೆಟಿವ್ ಎಲ್ಲ ನಾವು ಯೋಚನೆ ಮಾಡ್ತಾ ನಾವು ಪಾತ್ರೆ ತೊಳೆಯೋದಾಗಲಿ, ಯಾಕೆಂದರೆ ನೀರು ಕೂಡ ಬೇಗನೆ ನಾವೇನು ಮಾತಾಡಿದ್ರೆ ಅದು ಅಬ್ಸರ್ವ್ ಮಾಡ್ಕೊಳ್ಳುತ್ತೆ. ಅದಕ್ಕೋಸ್ಕರ ನಾವು ಪಾತ್ರೆ ತೊಳಿಬೇಕಂದ್ರೆ ಅಥವಾ ನೀರು ಹಿಡಿಬೇಕಂದ್ರೆ ಯಾವಾಗಲೂ ನಾವು ಪಾಸಿಟಿವ್ ಆಗಿ ಥಿಂಕ್ ಮಾಡಬೇಕು. ಇನ್ನು ಅಡುಗೆ ಮಾಡಬೇಕಂದ್ರೂ ಅಷ್ಟೇ ನಾವು ಇಷ್ಟಪಟ್ಟು ಅಡುಗೆ ಮಾಡಬೇಕು. ಅಡುಗೆ ನೋಡಿ ರುಚಿನೇ ಬೇರೆ ಇರುತ್ತೆ. ನೀವು ಕೋಪ ಮಾಡ್ಕೊಂಡು ಅಡುಗೆ ಮಾಡಿದ್ರೆ ಆ ರುಚಿನೇ ಬೇರೆ ಇರುತ್ತೆ. ಹಾಗಾಗಿ ನಾವು ಯಾವಾಗಲೂ ಹೆಂಗಸರು ಅಡುಗೆ ಮನೆಯಲ್ಲಿ ಆದರೂ ಬೆಳಗ್ಗೆ ಎದ್ದು ನೀವು ಸ್ನಾನ ಮಾಡಿ ನೀವು ಸ್ಟವ್ ಹಚ್ಚೋಕ್ಕಾಗಲಿಲ್ಲ ಅಂದರೂ ಅಟ್ಲೀಸ್ಟು ಮುಖ ತೊಳ್ಕೊಂಡು ಅಲ್ಲಿ ಬ್ರಷ್ ಮಾಡಿಕೊಂಡು ಮುಖ ತೊಳ್ಕೊಂಡು ನೀವು ಸ್ಟವ್ ಹಚ್ಚಬೇಕಾಗತ್ತೆ. ರಾತ್ರಿ ಸಮಯದಲ್ಲೂ ಅಷ್ಟೇ ಪೂರ್ತಿಯಾಗಿ ಖಾಲಿ ಮಾಡಬಾರ್ದು ಅಡುಗೆ ಮನೆ. ಒಂದು ಸ್ಪೂನ್ ಆಗೋಷ್ಟಾದರೂ ಅನ್ನವನ್ನು ನಾವು ಹಾಗೆ ಎತ್ತಿಟ್ಟಿರಬೇಕು ಬೆಳಗ್ಗೆ ತನಕ. ಅದನ್ನು ತೊಗೊಂಡೋಗಿ ನೀವು ಪಕ್ಷಿಗಳಿಗೆ ಹಾಕೋದು ಅಥವಾ ಹಸು ಬಂದರೆ ಹಸು ಬಕೆಟ್ಗೆ ಹಾಕೋದು, ಈ ರೀತಿಯಾಗಿ ಮಾಡ್ಬೋದು. ಆದರೆ ಪೂರ್ತಿ ನಾವು ಅಡುಗೆಯನ್ನು ಖಾಲಿ ಮಾಡಬಾರ್ದು. ರಾತ್ರಿ ಒಂದು ತುತ್ತಾದರೂ ನೀವು ಅನ್ನವನ್ನು ಒಂದು ಸ್ವಲ್ಪ ಅನ್ನವನ್ನು ಒಂದು ಬೌಲಲ್ಲಿ ತೆಗೆದು ರಾತ್ರಿ ಇಟ್ಟು ಬೆಳಗ್ಗೆ ಅದನ್ನು ತೆಗೆದು ನೀವು ಪಕ್ಷಿಗಳಿಗೆ ಹಾಕಿದ್ರೆ ಅಥವಾ ಹಸುಗೆ ಕೊಟ್ಟರೆ ತುಂಬಾ ಒಳ್ಳೆಯದಾಗುತ್ತೆ. ಅಥವಾ ಡಾಗ್ಸ್ಗೂ ಕೊಡ್ಬೋದು, ನಾಯಿ ಕೊಡೋದಾಗಲಿ, ಪಕ್ಷಿಗಳಿಗೆ ಕೊಡೋದಾಗಲಿ, ಹಸು ಕೊಡೋದಾಗಲಿ ಈ ರೀತಿ ಕೂಡ ಮಾಡಬಹುದು. ಅದರಲ್ಲೂ ಅಡುಗೆ ಮನೆಯಲ್ಲಿ ಆಹಾರ ಪದಾರ್ಥಗಳು ಖಾಲಿ ಆಗಬಾರ್ದು, ಆ ರೀತಿಯಾಗಿ ನೀವು ನೋಡ್ಕೊಬೇಕಾಗತ್ತೆ. ಇನ್ನೂ ಸ್ವಲ್ಪ ಇದೆ ಅಂದಾಗೆ ನೀವು ಆಹಾರ ಪದಾರ್ಥಗಳನ್ನು ಅಕ್ಕಿ ಹಾಕ್ಬೋದು. ನಮ್ಮ ಮನೇಲಿ ಯಾವ ವಸ್ತುಗಳು ಪೂರ್ತಿಯಾಗಿ ಖಾಲಿ ಆಗಬಾರ್ದು ಅನ್ನೋದಾದರೆ ಅಕ್ಕಿ ಖಾಲಿ ಆಗಬಾರ್ದು, ಹಾಗೆಯೇ ಉಪ್ಪು ಕೂಡ ಖಾಲಿ ಆಗಬಾರ್ದು, ಸಕ್ಕರೆ ಖಾಲಿ ಆಗಬಾರ್ದು, ಮತ್ತು ಹಾಲು ಪೂರ್ತಿಯಾಗಿ ನಿಮ್ಮ ಮನೆಯಲ್ಲಿ ಹಾಲು, ಮೊಸರು ಈ ಥರದ ವಸ್ತುಗಳು ಪೂರ್ತಿಯಾಗಿ ಖಾಲಿ ಆಗದೆ ಇರೋ ಥರ ನೋಡ್ಕೊಬೇಕು. ಅದು ಇನ್ನೂ ಸ್ವಲ್ಪ ಇದೆ ಅಂತ ಇರಬೇಕಂದ್ರೆ, ಈಗ ಉಪ್ಪು ಇನ್ನೂ ಸ್ವಲ್ಪ ಇದೆ ಜಾಡಿಲಿ ಅಂತ ಇರ್ಬೇಕಂದ್ರೆ ಉಪ್ಪು ತೊಗೊಂಬರೋದಾಗಲಿ, ಅಕ್ಕಿ ಇನ್ನೂ ಸ್ವಲ್ಪ, ಅಕ್ಕಿ ಡಬ್ಬ ಪೂರ್ತಿಯಾಗಿ ಖಾಲಿ ಮಾಡಬಾರ್ದು. ಅದಕ್ಕೋಸ್ಕರ ಅಕ್ಕಿ ಇನ್ನೂ ಒಂದು ಕೆ ಜಿ ಇದೆ ಅನ್ನಂಗೆ ಅಕ್ಕಿ ತೊಗೊಂಬರೋದು, ಹಾಗೆಯೇ ಹಾಲು ಇನ್ನು ಸ್ವಲ್ಪ ಹಾಲಿದೆ ಅನ್ನಂಗೆ ಹಾಲು ತೊಗೊಂಬಾರ್ದು. ಈ ರೀತಿಯಾಗಿ ಮಾಡಬೇಕಾಗತ್ತೆ. ಯಾವುದೇ ಕಾರಣಕ್ಕೂ ಈ ವಸ್ತುಗಳು ಪೂರ್ತಿ ಖಾಲಿ ಆಗದೆ ಇರೋ ಥರ ನೋಡ್ಕೊಬೇಕು. ನಾಳೆ Mahashivratri ಇರೋದ್ರಿಂದ ಹತ್ತು ಗಂಟೆ ನಂತರ ಈ ಕೆಲಸವನ್ನು ಮಾಡಬೇಕಾಗತ್ತೆ.
ಯಾರೆಲ್ಲ ಜಾಗರಣೆ ಇಡ್ತೀರೋ ಜಾಗರಣೆ ಇರೋರು ಕೂಡ ನೀವು ಹತ್ತು ಗಂಟೆ ನಂತರ ಈ ಕೆಲಸ ಮಾಡಿ. ಅಕಸ್ಮಾತ್ ನನಗೆ ಜಾಗರಣೆ ಇಡೋಕ್ಕಾಗಲ್ಲ, ನಾನು ನಿದ್ದೆ ಮಾಡ್ತೀನಿ ಅನ್ನೋರು ಕೂಡ ನೀವು ಈ ಕೆಲಸವನ್ನು ಮಾಡಿ. ಅಂದರೆ ನೀವು ಸ್ಟವ್ ಕೆಳಗಡೆ ಈ ವಸ್ತುವನ್ನು ಇಟ್ಟು ಹೋಗಿ ನೀವು ಮಲಗ್ಬೋದು. ಹಾಗಾಗಿ ಹತ್ತು ಗಂಟೆ ನಂತರ ಯಾವ ಒಂದು ವಸ್ತುವನ್ನು ಇಡಬೇಕು ಅನ್ನೋದಾದರೆ ಹಾಲು. ಒಂದು ಸ್ಟೀಲ್ ತಟ್ಟೆ ತೊಗೊಳ್ಳಿ. ಸ್ಟೀಲ್ ತಟ್ಟೆಯಲ್ಲಿ ಒಂದು ಅರ್ಧ ಲೋಟ ಆಗಷ್ಟು ನೀವು ಹಸಿ ಹಾಲಾದರೂ ಪರವಾಗಿಲ್ಲ ಅಥವಾ ಕಾಯಿಸಿರೋ ಹಾಲಿದ್ದರೂ ಪರವಾಗಿಲ್ಲ, ಯಾವ ಹಾಲಿದ್ದರೂ ಪರವಾಗಿಲ್ಲ. ಹಾಲನ್ನು ನೀವು ಆ ತಟ್ಟೆಯಲ್ಲಿ ಹಾಕಿ ನೀವು ಒಂದು ಐದು ನಿಮಿಷಗಳ ಕಾಲ ನೀವು ಆ ತಟ್ಟೆಯನ್ನು ಕೈಯಲ್ಲಿ ಇಟ್ಕೊಂಡು ಶಿವ ಪಾರ್ವತಿಯರನ್ನು ನೆನೆಸ್ಕೊಂಡು ನೀವು ನಮ್ಮ ಮನೆಯಲ್ಲಿರುವಂಥ ಕಷ್ಟಗಳನ್ನೆಲ್ಲ ಬಗೆಹರಿಸಪ್ಪ ಅಂತ ಹೇಳ್ಕೊಂಡು ಮಹಾಲಕ್ಷ್ಮಿಯನ್ನು ಧ್ಯಾನ ಮಾಡ್ತಾ, ಅಮ್ಮ ಮಹಾಲಕ್ಷ್ಮಿ ನಮ್ಮ ಮನೆಗೆ ಬಲಗಾಲಿಟ್ಟು ಬಂದು ನಮ್ಮ ಮನೆಯಲ್ಲಿ ಶಾಶ್ವತವಾಗಿ ನಿಲ್ಸಮ್ಮ, ನಮ್ಮ ಕಷ್ಟಗಳನ್ನೆಲ್ಲ ಪರಿಹರಿಸಮ್ಮ ಅಂತ ನೀವು ಅಮ್ಮನನ್ನು ಕೂಡ ಬೇಡ್ಕೊತ, ಅಂದರೆ ಮಹಾಲಕ್ಷ್ಮಿಯನ್ನು ಕೂಡ ಬೇಡ್ಕೊತ ನೀವು ಈಶ್ವರ ಪಾರ್ವತಿಯರನ್ನು ನೆನೆಸ್ಕೊಂಡು ನೀವು ನಂತರ ಆ ತಟ್ಟೆಯನ್ನು ಸ್ಟವ್ ಕೆಳಗಡೆ ಇಡಬೇಕಾಗತ್ತೆ. ರಾತ್ರಿ ಪೂರ್ತಿಯಾಗಿ ಆ ತಟ್ಟೆ ಸ್ಟವ್ ಕೆಳಗಡೆನೇ ಇರಲಿ. ಬೆಳಗ್ಗೆ ಎದ್ದು ನೀವು ಸ್ನಾನ ಮಾಡಾದರೂ ಪರವಾಗಿಲ್ಲ ಅಥವಾ ಸ್ನಾನ ಮಾಡೋದಕ್ಕೆ ಮೊದಲಾದರೂ ಪರವಾಗಿಲ್ಲ. ಅಂತಂದರೆ ಇವತ್ತು ನೀವು ನಾಳೆ ರಾತ್ರಿ ಇಟ್ಟಿರ್ತೀರ, ನಾಡುದ್ದ ಅಂತಂದರೆ ಗುರುವಾರದ ದಿನ ಬೆಳಗ್ಗೆ ಎದ್ದು ಆ ಏನು ತಟ್ಟೆಯಲ್ಲಿ ಹಾಲಿಟ್ಟಿರ್ತೀರಲ್ಲ ಅದನ್ನು ತೊಗೊಂಡೋಗಿ ಯಾವುದಾದ್ರೂ ಗಿಡಕ್ಕೆ ಹಾಕಿ, ಬೇರೆ ಎಲ್ಲೂ ಚೆಲ್ಲಕ್ಕೆ ಹೋಗಬೇಡಿ. ಯಾವುದಾದ್ರೂ ಹೂವಿನ ಗಿಡಕ್ಕಾಗಲಿ ಅಥವಾ ಯಾವುದಾದ್ರೂ ಮರ ಬರುತ್ತಲ್ಲ, ಮರದ ಬುಡದಲ್ಲಿ ಹಾಕಬೇಕಾಗತ್ತೆ. ಈ ರೀತಿಯಾಗಿ ಮಾಡೋದ್ರಿಂದ ನಿಮ್ಮ ಮನೆಯ ಕಷ್ಟಗಳೆಲ್ಲ ಹೋಗಿ ನಿಮಗೆ ಸುಖ ದಿನಗಳು ಬರುತ್ತೆ. ನಿಮ್ಮ ಏನು ಹಣಕಾಸಿನ ಸಮಸ್ಯೆ ಇರುತ್ತೆ ಅದು ಕೂಡ ಪರಿಹಾರ ಆಗುತ್ತೆ. ಇಷ್ಟೆಲ್ಲ ನಮ್ಮ ಮನೇಲಿ ತುಂಬಾ ಕಷ್ಟ ಆಯಿತು ಇಷ್ಟು ದಿನ ಅನ್ನೋರು ಇನ್ನು ಮುಂದೆ ಈ ರೀತಿಯಾಗಿ ಮಾಡಿ ನೋಡಿ, ನಿಮ್ಮ ಮನೆಯಲ್ಲಿ ಬದಲಾವಣೆ ಅನ್ನೋದು ನೀವೇ ನೋಡ್ತೀರಾ. ಇದಕ್ಕೇನು ತುಂಬಾ ಖರ್ಚಾಗಲ್ಲ, ಒಂದು ಅರ್ಧ ಲೋಟ ಆಗಷ್ಟು ಹಾಲಿದ್ರೆ ಸಾಕು. ನಾಳೆ Mahashivratri ಹಬ್ಬದ ದಿನ ಈ ರೀತಿಯಾಗಿ ರಾತ್ರಿ ಹತ್ತು ಗಂಟೆ ನಂತರ ನೀವು ಸ್ಟವ್ ಕೆಳಗಡೆ ಹಾಲಿಡೋದು, ಹಾಗೆಯೇ ನಾಳೆ ವೆಡ್ನೆಸ್ಡೇ ಇರುತ್ತೆ, ಅಂದರೆ ಬುಧವಾರ ಇರುತ್ತೆ, ಗುರುವಾರದ ದಿನ ಅದನ್ನು ತೆಗೆದು ನೀವು ಯಾವುದಾದ್ರೂ ಗಿಡಗಳಿಗೆ ಹಾಕೋದ್ರಿಂದ ನಿಮ್ಮ ಅದೃಷ್ಟವೇ ಬದಲಾಗುತ್ತೆ ಅಂತ ಹೇಳ್ಬೋದು. ಹಾಗಾಗಿ ಎಲ್ಲರೂ ತುಂಬಾ ಸಿಂಪಲ್ ರೆಮಿಡಿ ಇದೆ ಸ್ನೇಹಿತರೆ. ಶಿವನನ್ನು ಆರಾಧನೆ ಮಾಡುತ್ತಾ ನೀವು ರಾ ನಾಳೆ ಬೆಳಗ್ಗೆ ಎದ್ದು ಸ್ನಾನ ಮಾಡಿ ಶಿವನನ್ನು ಆರಾಧನೆ ಮಾಡಿ ಪೂರ್ತಿಯಾಗಿ ಉಪವಾಸವಿದ್ದು ನೀವು ರಾತ್ರಿ ಹತ್ತು ಗಂಟೆ ನಂತರ ಈ ಕೆಲಸವನ್ನು ಮಾಡಿ. ಜಾಗರಣೆ ಇರೋರಾದರೆ ಜಾಗರಣೆ ಇರಿ, ಜಾಗರಣೆ ಇರೋಕ್ಕಾಗಲ್ಲ ಅನ್ನೋರು ಮಲ್ಕೊಂಡು ನಿದ್ದೆ ಕೂಡ ಮಾಡ್ಬೋದು. ಈ ರೀತಿಯಾಗಿ ಮಾಡೋದ್ರಿಂದ ನಿಮ್ಮ ಅದೃಷ್ಟ ಬದಲಾಗತ್ತೆ. ಹಾಗಾಗಿ ಎಲ್ಲರೂ ಮಾಡ್ಕೊಳ್ಳಿ, ಎಲ್ಲರೂ ಶಿವ ಪಾರ್ವತಿಯ ಮಹಾಲಕ್ಷ್ಮಿಯ ಆಶೀರ್ವಾದವನ್ನು ಪಡ್ಕೊಳ್ಳಿ, ಕಷ್ಟಗಳನ್ನು ಬಗೆಹರಿಸ್ಕೊಳ್ಳಿ ಅಂತ ಹೇಳ್ತಾ ಈ ವಿಡಿಯೋ ಹೇಗನ್ನಿಸ್ತು ಅಂತ ಕಾಮೆಂಟ್ ಸೆಕ್ಷನಲ್ಲಿ ಕಾಮೆಂಟ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ. ಇನ್ನೂ ನನ್ನ ಚಾನಲ್ಗೆ ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡದೆ ಹಾಗೇ ನೋಡ್ತಾ ಇದ್ದರೆ ಎಲ್ಲರೂ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಪಕ್ಕದಲ್ಲಿರುವಂಥ ಬೆಲ್ ಐಕಾನ್ ಪ್ರೆಸ್ ಮಾಡೋದ್ರಿಂದ ನಾನು ಹಾಕೋ ವಿಡಿಯೋಗಳೆಲ್ಲ ಬೇಗ ಬಂದು ತಲುಪುತ್ತೆ. Thank you.